ನಾಲಂತು ಬೆಡಗೆ ಫ್ರೀಡಂ ಪಾರ್ಕ್ ಅದು ಒಂದು ಐತಿಹಾಸಿಕವಾದಂತಹ ಜಾಗ ಐತಿಹಾಸಿಕವಾದ ಜಾಗದಲ್ಲಿ ನಾವು ಈ ಪ್ರತಿಭಟನೆ ಮಾಡಬೇಕು ಕೋರ್ಟ್ ಆದೇಶಪಾಲ ಮಂತ್ರಿಗಳು ಆ ಜಿಲ್ಲೆಗಳ ಜವಾಬ್ದಾರಿ ತೆಗೆದುಕೊಂಡು ನಾನು ಬಹಳ ದೂರದಿಂದ ನೀವು ಸಾವಿರಾರು ಜನ ಜನಕ ಮುಂದಿನ ಹೇಳ್ತಿಲ್ಲ ಅಟ್ಲೀಸ್ಟ್ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಿಂದ ಈ ಬೆಂಗಳೂರು ಸುತ್ತಮುತ್ತಲು ಬಿಟ್ಟು ಕನಿಷ್ಠ ಒಂದು ಐವತ್ತು ಜನ ಲೀಡ್ ಅವರು ಬರಬೇಕು ಅನ್ನೋದು ಕೂಡ ನಾನು ಮಾಡಿದ್ದೇನೆ ನಾನು ಚೀಫ್ ಮಿನಿಸ್ಟರ್ ಅವರು ಮತ್ತೆ ಒಬ್ಬ ಜನರಲ್ ಸೆಕ್ರೆಟ್ರಿ ಚಾರ್ಜ್ ಅವರೆಲ್ಲರೂ ಬಹುತೇಕ ಕರೆದು ಎರಡು ಮೂರು ನಾವು ಹಾಕೊಂಡಿದ್ದೇವೆ ಇದೊಂದು ಇಡೀ ದೇಶಕ್ಕೆ ಬೆಂಗಳೂರು ಒಂದು ಸಂದರ್ಭದಲ್ಲಿ ಕೂಡ ಬೆಂಗಳೂರು ಮತ್ತು ಕರ್ನಾಟಕ ಇಡೀ ದೇಶಕ್ಕೆ ಒಂದು ಸಂದೇಶ ಹೋಗಿದೆ ಇಂಡಿಯಾ ಬ್ಲಾಕ್ ಕೂಡ ಇಲ್ಲೇ ಉತ್ತು ಇದೇ ರೆಚ್ಚೆಂಡ್ ನೋಡ್ನಲ್ಲಿ ನಾವು ಅದನ್ನು ಪ್ರಾರಂಭ ಮಾಡಬೇಕು ಅದಕ್ಕೂ ನಾವು ಇನ್ನೂರ ನಲವತ್ತು ಸೀಟು ಇಂಡಿಯಾ ಬ್ಲಾಕ್ ಜೊತೆಗೆ ಏನೇನು ಹೆಚ್ಚು ಕ್ರಮ ಆಗಿದೆ ಅಂತೇಳಿ ಮುಂದಕ್ಕೆ ರಕ್ಷಣೆ ಮಾಡೋಕ್ಕೋಸ್ಕರ ನಮ್ಮ ಜನರಿಗೆ ಜಾಗೃತಿ ಮಾಡಬೇಕು ಬೆಂಗಳೂರು ನಗರದ ಎಲೆಕ್ಷನ್ನು ಐದು ಕಾರ್ಪೊರೇಷನ್ ಎಲೆಕ್ಷನ್ನು ನಾವು ನವಂಬರ್ ಒಂದನೇ ತಾರೀಕಲ್ಲಿ ಕಂಪ್ಲೀಟ್ ಎಲ್ಲ ಕ್ಯಾಬಿನ್ ಆಫ್ ಇವೆಂಟ್ಸ್ ಏನು ಅಂತ ನಾವು ಅವರು ಟ್ರೈನ್ ಮಾಡಿದ್ದೀವಿ ಆ ಪ್ರಕಾರ ನಾವು ಸರ್ವೆ ಮಾಡಿ ನಾವು ಎಲ್ಲರೂ ಕೋರ್ಸ್ ಕೂಡ ಯಾವ ರೀತಿ ಅನೌನ್ಸ್ ಮಾಡಬೇಕು ಅಂತೇಳಿ ನಾನು ಎಲೆಕ್ಷನ್ ಕಮಿಷನ್ ಸ್ಟೇಟ್ ಮಾಡ್ತೀನಿ ಅವರ ಅಭಿಪ್ರಾಯ ಕೂಡ ನಾವು ಇನ್ನು ಅದಕ್ಕೆ ನನ್ನೆಲ್ಲ ಮತದಾನದ ಹಕ್ಕನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅಂತೇಳಿ ಕೂಡ ನಾನು ಮಾರ್ಗದರ್ಶನ ಕೊಡ್ತೇನೆ ಸದ್ಯದಲ್ಲೇ ಮತ್ತೊಂದು ನನ್ನ ಬಾಕ್ನ ಶಾಸಕರ ಮಂಡ್ಯ ಮಾತಾಡ್ತೇನೆ ಸೊ ಇದು ಭಾಳ ಜವಾಬ್ದಾರ ಕೆಲಸ ನಾಳಿದ್ದು ಈಗ ನಡೆಯುತ್ತ ಸಭೆಯಲ್ಲಿ ಈ ರಾಜ್ಯದಿಂದ ಎಲ್ಲ ಬರ್ಬೇಕು ಅಂತೇಳಿ ಎಲ್ಲರಿಗೂ ಮತ್ತೆ ನಾನು ಮಾಡಿದ್ದೇನೆ ರಾಹುಲ್ ಗಾಂಧಿ ಅವರು ಏನು ಮಾತಾಡ್ತಾರೆ ಏನು ಬಿಡುಗಡೆ ಮಾಡ್ತಾರೆ ಅಂತ ನಾಳೆ ನೀವು ಸಾಕಷ್ಟು ಆಮೇಲೆ ನಾಳೆಗೆ ಮಾತಾಡ್ಬೇಕು ರಾಹುಲ್ ಇಂಡಿಯಾ ಮುಕ್ಕೂಟ ಇಂಡಿಯಾ ಪ್ಲಾಕ್ಗೆ ಒಂದು ಸಾಂಕೀ ನಾಳಿಗೆ ಸಿದ್ಧತೆ ನಾನು ಮಾಡ್ಕೋಬೇಕು ಅದಕ್ಕೆ ಚೀಫ್ ಮಿನಿಸ್ಟ್ರಿಗೆ ಆಹ್ವಾನ ಬಂದಿದೆ ನಾನು ಇಲ್ಲೇ ಇರಬೇಕಾಗ